Good morning. ಇವತ್ತು ತಿರ್ಗಾ ಸ್ವಲ್ಪ ಫರ್ಟಿಲೈಸರ್ ಕೊಡ್ಬೇಕಂತಿದ್ದೀನಿ ನಾನು. ಅದು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಮತ್ತು ಒಂದಿಷ್ಟು ಹಾರ್ವೆಸ್ಟ್ ಮಾಡಬೇಕು, ಇಲ್ಲಾಂದ್ರೆ ಇಲ್ಲಿ ನೋಡ್ರಿ ಎಲ್ಲ ಆಲ್ರೆಡಿ ಇದ್ರನ್ನಾಗ ಹಣ್ಣಾಗ್ಲಿಕತ್ತಾವ. ನಾನು ಕಡಿಯೋಕೆ ಸ್ವಲ್ಪ ಲೇಟ್ ಮಾಡಿದ್ರೆ ಇಲ್ಲಿ ನೋಡ್ರಿ ಈ ಥರ ಹಣ್ಣಾಗ್ಲಿಕತ್ತಾವ. ಸೀಡ್ಸ್ ಅಂತೂ ಇರ್ತಾವೆ. ಅದಕ್ಕೊಂದು ಸ್ವಲ್ಪ ಇವತ್ತು ಹಾರ್ವೆಸ್ಟ್ ಮಾಡ್ತೀನಿ. ಆಮೇಲೆ ಒಂದು ಸ್ವಲ್ಪ ಫರ್ಟಿಲೈಸರ್ ಕೊಡ್ತೀನಿ. ಆ ಸೌತೆಕಾಯಿ ತೆಗೆದ್ಮೇಲೆ ಇನ್ನೊಂದು ಸೌತೆಕಾಯಿ ರೆಡಿ ಆಗ್ಲಿಕತ್ತದೆ. ಹಾಂ, ಸೊ ಇದು ಹೆಂಗಂದ್ರೆ ಒಂದೊಂದೇ ಒಂದೊಂದೇ ಕಾಯಿ ಬಂದ್ಮ್ಯಾಗ ಇನ್ನೊಂದು ಕಾಯಿ ಬರಂಗೆ ಕಾಣ್ತಾವ. ಸೊ ನಿನ್ನೆ ಎಲ್ಲ ನಾನು ಮಜ್ಜಿಗೆ ಸ್ಪ್ರೇ ಮಾಡೀನಿ, ಸ್ವಲ್ಪ ಸ್ವಲ್ಪ ಮಜ್ಜಿಗೆ ಹೊಡ್ದೀನಿ ಎಲ್ಲ ಗಿಡಗಳಿಗೂ. ಯಾಕಂದ್ರೆ ಬಿಸಿಲು ನೋಡ್ರಿ ಎಷ್ಟಾಯ್ತು. ಯಾಕಂದ್ರೆ ಒಂದು ಸ್ವಲ್ಪ ಹೀಟ್ ಜಾಸ್ತಿ ಹಾಗೆ ಎಲ್ಲ ಕಾಯೆಲ್ಲ ಉದುರ್ಲಿಕತ್ತಿದ್ವು ಅಂತ ಅನ್ನಿಸ್ತಾ ನನಗೆ. ಹಾಗಾಗಿ ನಾನೊಂದು ಸ್ವಲ್ಪ ಇದನ್ನು ಮಾಡಿಕೊಂಡೆ. ಇವಾಗ ನೋಡಿರಿ ಜಸ್ಟ್ ನಾನು ತರಕಾರಿ ಕಟ್ ಮಾಡಿದ್ದು, ತೊಳೆದಿದ್ದು, ಅಕ್ಕಿ ತೊಳೆದಿದ್ದು ನೀರು ಇದನ್ನೆಲ್ಲ ಇದರಲ್ಲಿ ಹಾಕೊಂಬಂದೀನಿ. ಸೊ ಇದ್ರನ್ನಾಗ ಇನ್ನೊಂದಿಷ್ಟು ನಾನು ಚೆಂದಾಗಿ ನೀರು ಮಿಕ್ಸ್ ಮಾಡ್ಕೊತೀನಿ. ಇದು ಒಂದಿನ ಅಷ್ಟೇ, ಒಂದು ಜಾಸ್ತಿ ದಿನ ಏನು ಇಡೋದು ಬೇಡ. ಈ ಥರ ಇಟ್ಟು ಸೊ ಸ್ವಲ್ಪ ಗಿಡಗಳಿಗೆ ನೀರು ಕೊಡೋದು. ಹಾಗೆ ಸ್ವಲ್ಪ ಸ್ವಲ್ಪ ನೀರು ಹಾಕೋತಾ ಇರ್ತೀನಿ. ಸ್ವಲ್ಪ ಮಳೆ ಬಂದಿತ್ತು ನಿನ್ನೆ ರಾತ್ರಿ, ನಾನು ಹಾಗಾಗಿ ನಿನ್ನೆ ಸ್ವಲ್ಪ ನೀರು ಕೊಟ್ಟಿಲ್ಲ. ನೀರು ಸ್ವಲ್ಪ ಕಮ್ಮಿ ಕೊಟ್ಟು ಅಂದರೆ ಕೊಡಲಿಲ್ಲ ಸಾಯಂಕಾಲ ನಾನು. ಇವತ್ತು ನಿನ್ನೆನೂ ಸ್ವಲ್ಪ ಮಳೆ ಅನ್ನಿಸ್ತು ನನಗೆ, ಮತ್ತೆಲ್ಲಿ ಮಳೆ ಬರಂಗೈತೇನೋ ಅಂಥೇಳಿ ಕೊಡಲಿಲ್ಲ ನಾನು. ಅದಕ್ಕೆ ಇವತ್ತು ಸ್ವಲ್ಪ ಬೆಳಗ್ಗೆನೇ ಕೊಟ್ಟರೆ ಆಯಿತು ಅಂಥೇಳಿ ಬಂದೀನಿ. ಬಿಸಿಲು ಜಾಸ್ತಿ ಆಗ್ಬಿಟ್ಟದ. ಅಕ್ಕಿ ತೊಳೆದಿದ್ದ ನೀರು ಗಿಡಗಳಿಗೆ ಭಾಳ ಒಳ್ಳೆಯದು. ಸೊ ಮೊದಲೆಲ್ಲ ನಾನು ನೀರು ನಂಗೆ ಭಾಳ ಶಾರ್ಟೇಜ್ ಇರ್ತಿತ್ತು. ಅವಾಗೆಲ್ಲ ನಾನು ಇವನ್ನೇ ಜಾಸ್ತಿ ಹಾಕ್ತಿದ್ದೆ ನೀರು. ಸೊ ಎಷ್ಟು ಗಿಡಕ್ಕಾಗುತ್ತೆ ಅಷ್ಟು ಗಿಡಕ್ಕೆ. ಸ್ವಲ್ಪ ಮೋಡ ಮತ್ತು ಒಂದೇ ಸರಿ ಬಿಸಿಲು, ಸ್ವಲ್ಪ ಮೋಡ ಮತ್ತು ಒಂದೇ ಸರಿ ಬಿಸಿಲು ಹಿಂಗೆ ಆಗ್ಲಿಕತ್ತದ. ಗೊತ್ತಿಲ್ಲ ಮಳೆ ಬರುತ್ತೋ ಬಿಡುತ್ತೋ ಏನಾಗುತ್ತೋ ಅಂತ. ನೋಡಿರಿ ಮಾರ್ನಿಂಗ್ ಗ್ಲೋರಿನೂ ಅರಳಿಗತ್ತ. ಇದ್ರಾಗ ಅಷ್ಟೇ ದಿನಾ ಒಂದೊಂದು ಒಂದೊಂದು ಬರ್ತಾನೆ ಇರ್ತಾವೆ ಇಲ್ಲಿ ನೋಡ್ರಿ ಮಾರ್ನಿಂಗ್ ಗ್ಲೋರಿ ಫ್ಲವರ್ಸ್. ನಾನು ಮೊನ್ನೆ ಇವು ಇವನ್ನೆಲ್ಲ ಹಿಂಗೆ ತೆಗ್ದು ತೆಗೆದು ಹೋಗಿದ್ದೆ, ಸೊ ಗಿಡ ಚೆಂದಾಗಿ ಬೆಳೀಲ್ಲ ಅಂಥೇಳಿ. ಆಮೇಲೆ ಈ ಕಿಚನ್ ವೇಸ್ಟ್ ತಂದು ಹಾಕಿ ನಾನು ಕಿಚನ್ ವೇಸ್ಟ್ ತಂದು ಹಾಕೀನಿ. ಸ್ವಲ್ಪ ಫಾಸ್ಟಾಗಿ ಅವು ಸರಿ ಗ್ರೋತ್ ಆಗಲಿ ಅಂಥೇಳಿ.
ನಾನು ಈ ಗಿಡದ ಮೇಲೆ ನಿನ್ನೆ ನೋಡ್ರಿ ಮಜ್ಜಿಗೆ ಎಲ್ಲ ಸ್ಪ್ರೇ ಮಾಡಿದ್ದು ನಾನು, ಇನ್ನೂ ಹಾಗೆ ಅದಾವ. ಯಾಕಂದ್ರೆ ಬಿಸಿಲು ಜಾಸ್ತಿ ಆಗಿತ್ತಲ್ಲ, ಒಂದು ಸ್ವಲ್ಪ ಅದಕ್ಕೆ ನೆರಳು ಇರಲಿ ಅಂಥೇಳಿ ನೆರಳಿನ ವ್ಯವಸ್ಥೆನೂ ಮಾಡಬೇಕು. ಆಗಲೇ ಬಂದದು ಸೌಂಡ್ ಮಾಡ್ಲಿಕತ್ತ ನೋಡ್ರಿ. ಇರ್ಬಿ ಆಗ್ಬಿಟ್ಟು ಹಣ್ಣು ಹಾಕಿದ್ವಲ್ಲ, ಹಣ್ಣಿನ ಸಲುವಾಗಿ ಇರ್ಬಿ ಬಂದ್ಬಿಟ್ಟವ ಇಲ್ಲಿ ನೋಡ್ರಿ. ಹಣ್ಣು ಹಾಕಿದ ಸಲುವಾಗಿ ಇರ್ಬಿ ಬಂದು ಹೆಂಗೆ ತಿನ್ಲಿಕತ್ತಾವಂತ. ಸೊ ಹುಳಗಳು ಇರ್ಬಿಗಳು ಜಾಸ್ತಿ ಆಗ್ತವೆ ಇದರಿಂದ. ಇದು ವರ್ಮ್ ಅರ್ಥವಾಮ್ಸ್ನೂ ಅದಾವು. ಸೊ ಮಣ್ಣು ಹಾಕಬೇಕು. ಸೊ ಇದೆಲ್ಲ ಇನ್ನೂ ಹೂ ಕಟ್ ಮಾಡಿಲ್ಲ ನಾನು, ಎರಡು ದಿವಸ ಆಯಿತು ಹೂ ಕಟ್ ಮಾಡ್ತೀನಿ. ಸೊ ಬರೀ ಒಂದು ಸ್ವಲ್ಪ ಗಿಡಗಳು ಎಲ್ಲ ಗಿಡಗಳಿಗೆ ನಾನು ನೀರು ಹಾಕ್ಕೊತೀನಿ. ನೀರು ಹಾಕ್ಕೊಂಡು ಆಮೇಲೆ ನಿಮಗೆ ಸಿಗ್ತೀನಿ. ಹೊಸ ಹೂಗಳು ಅರಳಿದಾವೆ ನೋಡಿರಿ, ರೆಡ್ ಕಲರ್. ಸೊ ಇದರಲ್ಲಿ ಹಾಗೆ ಇರ್ತವೆ ಡೈಲಿ ಇದರಲ್ಲಿ. ಸೊ ಇದು ನಾಳೆ ಅರಳೋದು ಹೂಗಳು. ಇದನ್ನು ಕಟ್ ಮಾಡ್ಬೇಕನ್ನಕತ್ತೀನಿ, ಬಿಸಿಲಿಗೆ ಅನ್ಸ್ಲಿಕತ್ತೀನಿ ನೋಡ್ರಿ ನಾನು. ಇಲ್ಲಾಂದ್ರೆ ಎಷ್ಟೊಂದು ಕಾಯಿ ಬರೋದು ಇದ್ರಾಗ. ಇಲ್ಲಿ ನೋಡ್ರಿ ಈ ಕಡೆ ಇದ್ರಾಗ ನಿನ್ನೆ ಮತ್ತೆ ಹೂವು ಅರಳಿತ್ತು ನಿನ್ನೆ ಒಂದು, ಇಲ್ಲಿ ಮತ್ತೊಂದು ಮೊಗ್ಗಿ ಬಂದದ್ದು ನೋಡ್ರಿ. ಸೊ ಇದಕ್ಕೆ ಗೊಬ್ಬರ ಹಾಕಿ ನಾನು. ಮಳೆ ಬಂದಿದ್ದಕ್ಕೆ ಫುಲ್ ನೀರು ಇದು ತುಂಬ್ಕೊಂಡದ ನೋಡ್ರಿ, ಫುಲ್ ತುಂಬಿದ ನೀರು. ಮಳೆ ಬಂದಮೇಲೆ ಇಷ್ಟು ನೀರು ತುಂಬಿದ್ದದು. ಸೊ ಯಾವ್ಯಾವ ಗಡ್ಡೆಗಳಲ್ಲಿ ಯಾವ್ಯಾವ ಎಲೆ ಬಂದವು ಅಂದ್ರೆ ಸೇಮ್ ಎಲೆನೇ ಬಂದವು. ನನಗೆ ಅದು ತೊಗೊಂಡು ವೇಸ್ಟ್ ಆಯ್ತು ಅನ್ಸ್ಲಿಕತ್ತದೆ. ಇನ್ನೊಂದೆರಡು ಗಡ್ಡೆ ಎಲ್ಲ ಇಲ್ಲಿದ್ದಾವೆ, ಅದರಲ್ಲೂ ಸೇಮ್ ಬಂದಿದೆ. ಸ್ವಲ್ಪ ಬಿಸಿಲಾಗಿತ್ತು. ಇನ್ನು ಅದ್ರ ಜೊತೆಗೆ ಇನ್ನೊಂದೇನು ಹಾರ್ವೆಸ್ಟ್ ಮಾಡ್ತೀನಿ ನಾನು ಅಂದರೆ ಇವತ್ತು ತೊಂಡೆಕಾಯಿ ಹಾರ್ವೆಸ್ಟ್ ಮಾಡ್ತೀನಿ. ನೀರು ಹಾಕ್ಬೇಕಂತ ಇಟ್ಟಿದ್ದೆ, ಬಟ್ ನಾನು ಹಾಕಲಿಲ್ಲ ನಿನ್ನೆ, ಬೇಡ ಮೋಡ ಆಗ್ಯದ ಫುಲ್ ಅಂಥೇಳಿ. ಮಳೆ ಬಂದಿಲ್ಲ. ಮೊನ್ನೆ ಹಾಕಿದ್ದೆ ನಾನು, ಮೋಡ ಇರಲಿಲ್ಲ, ಅದು ಮಳೆ ಬಂತು. ನಿನ್ನೆ ಮೋಡ ಇತ್ತು, ಮಳೆ ಬಂದಿಲ್ಲ ನೋಡಿರಿ. ಇದನ್ನೆಲ್ಲ ತೆಗಿತೀನಿ. ನನ್ನ ಮಗಳಿಗೆ ಇವು ಇದ್ರ ಪಲ್ಯ ಭಾಳ ಇಷ್ಟ ಆಕಿಗೆ. ಹಾಗೆ ಆಲ್ಮೋಸ್ಟ್ ಇದನ್ನೇ ಇದು ವೀಕ್ಲಿ ವೀಕ್ಲಿ ಹಾರ್ವೆಸ್ಟ್ ಬರುತ್ತೆ ಇದರಲ್ಲಿ. ಅದ್ರಲ್ಲಿ ಮೇಲೆ ನೋಡ್ರಿ ಇಲ್ಲಿ ಮೂರಿದು ವೀಕ್ಲಿ ವೀಕ್ಲಿ ಇದ್ರಾಗ ಹಾರ್ವೆಸ್ಟ್ ಇದ್ದೇ ಇರುತ್ತೆ. ನಾನು ಹೊಸ ಬದನೆ ಗಿಡಗಳು ಇದ್ರಲ್ಲಿ ಹಾಕ್ಕೊಂಡೀನಿ, ಇವಾಗ ಚೆಂದಾಗಿ ಬೆಳೀಲಿಕತ್ತ. ಸೊ ಬಿಸಿಲೊಂದೇ ಭಾಳ ಹೆಚ್ಚು ಕಮ್ಮಿ ಕೊಡ್ಲಿಕತ್ತದ. ಇನ್ನೊಂದು ತಿಂಗಳು ಹೆಂಗೆ ಕಳಿಬೇಕೇನೋ ಅದೇ ಒಂದು ದೊಡ್ಡ ಟೆನ್ಷನ್ ಇವಾಗ. ಸೊ ಒಂದು ತಿಂಗಳು ಹೋಯಿತು ಅಂದರೆ ಯಾಕೆ ಚಲೋ ಆಗುತ್ತೆ. ಸೊ ಯಾರೋ ಸ್ಟ್ರೈಕ್ ಮಾಡತ್ತಾರ ನೋಡಿರಿ. ಮೇನ್ ಮಾರ್ಕೆಟ್ನಾಗ ಮನೆ ಇರೋದ್ರಿಂದ ಇದೊಂದು ಇದು ಕಿರಿಕಿರಿ, ಕಿರಿಕಿರಿನೇ ಅಂತ ಹೇಳ್ತೀನಿ ನಾನಂತೂ. ಇದು ಕಿರಿಕಿರಿನೇ. ಇದು ಯಾಕೋ ಬೆಳೀತಾ ಇಲ್ಲ, ಬರ್ಬರ್ತಾ ಗಿಡ ಒಣಗ್ಲಿಕತ್ತ. ಕಾಯಿ ಹಣ್ಣಾದ್ಮೇಲೆ ಬಹುಶಃ ಇದು ಇರಲಿಕ್ಕಿಲ್ಲ. ಇದಕ್ಕೆ ನಾನು ಇದನ್ನು ಏನು ಮಾಡ್ಬೇಕಿರೋ ನೋಡ್ತೀನಿ.
ಎಲ್ಲ ಮಾಯ್ಶ್ಚರ್ ಅಂತೂ ತುಂಬ ಜಾಸ್ತಿನೇ ಅದ ಇದ್ರನಾಗ. ಎಲ್ಲೂ ಇಲ್ಲ ನೋಡ್ರಿ, ಎಲ್ಲೂ ಡ್ರೈ ಇಲ್ಲ, ಮಾಯ್ಶ್ಚರ್ ಅಂತೂ ಜಾಸ್ತಿನೇ ಅದ. ಆದ್ರೂ ಇದು ಗಿಡ ಒಣಗ್ಲಿಕತ್ತದ. ಗಿಡ ನೀರಿಂದ ಏನು ಪ್ರಾಬ್ಲಮ್ ಅಲ್ಲ, ಬಟ್ ಯಾಕೆ ಒಣಗ್ಲಿಕತ್ತದ ನಂಗಂತೂ ಗೊತ್ತಿಲ್ಲ ಅದು. ಸೊ ಇದು ಗಾರ್ಡನ್ನ ಅವಸ್ಥೆ. ಇಲ್ಲಿ ನೋಡ್ರಿ, ಇವು ಈಗ ಚೆನ್ನಾಗಿ ಬೆಳೆಕತ್ತವ ಈ ಗಿಡಗಳು. ಡ್ರ್ಯಾಗನ್ ಫ್ರೂಟ್ನಾಗೂ ಸ್ವಲ್ಪ ಇವಾಗ ಗೊಬ್ಬರ ಹಾಕಕ್ಕೆ ಸ್ಟಾರ್ಟ್ ಮಾಡ್ಬೇಕು ನಾನು. ಇನ್ನೇನು ಸೀಸನ್ ಸ್ಟಾರ್ಟ್ ಆಗುತ್ತಾ, ಸ್ವಲ್ಪ ಮಳೆ ಬಂತು ಅಂದ್ರೆ ಮುಗೀತು, ಸ್ಟಾರ್ಟ್ ಇದ್ರ ಸೀಸನ್ಸು. ಹಾಗಾಗಿ ಇದ್ರನಾಗೂ ನಾನು ಕಿಚನ್ ವೇಸ್ಟ್ ಎಲ್ಲ ಹಾಕೀನಿ ಫ್ರೆಂಡ್ಸ್, ನೋಡ್ಬೋದು. ಇದ್ರನಾಗೂ ಆಲ್ಮೋಸ್ಟ್ ನಾನು ಕಿಚನ್ ವೇಸ್ಟ್ ಹಾಕೀನಿ. ಹುಳಗಳು ಜಾಸ್ತಿ ಆಗ್ಯಾವ ನೋಡ್ರಿ, ಆ ಕಡೆ ಈ ಕಡೆ. ಸ್ವಲ್ಪ ಬಿಸಿಲು ಬರೋದು ಹೋಗೋದು, ಬಿಸಿಲು ಬರೋದು ಹೋಗೋದು ಈ ಥರ ಆಗ್ಲಿಕತ್ತದ. ಇಲ್ಲಿ ಇದರಲ್ಲೂ ಅವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ನಲ್ಲ ಹಚ್ಚಿದ್ದು. ಸೊ ನೋಡ್ರಿ ಎಷ್ಟು ಚೆನ್ನಾಗಿ ಬರಕತ್ತವಲ್ಲ, ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ಬರಕತ್ತವ ಕಾಯಿಗಳು, ಇದು ಗಿಡಗಳು ಚೆಂದಾಗಿ ಬಂದಾವ. ಸೊ ಇದಕ್ಕೊಂದು ಸ್ವಲ್ಪ ಮೇಲೆ ನಾನು ಕಟ್ಟಬೇಕು, ಯಾಕೋ ಕೆಲಸನೇ ಆಗ್ತಾಯಿಲ್ಲ, ಸುಸ್ತಾಗ್ಬಿಟ್ಟದ. ಮೈಯ ಬೆನ್ನು ಸೊಂಟನೋ ಒಂದು ಬಂದು ಸೊ ಕೆಲ್ಸಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗ್ಲಿಕತ್ತದ ನನಗೆ, ಏನೂ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ. ಇದು ನೋಡಿರಿ ಬಳ್ಳಿ ರೋಸ್ ಪ್ಲ್ಯಾಂಟ್. ಸೊ ಹಾಗೆ ಕಂಟಿನ್ಯೂ ಇರ್ತವೆ ಇದ್ರಲ್ಲಿ ಫ್ಲವರ್ಸ್. ಅಲ್ಲೊಂದು ಇಷ್ಟ ಆಗ್ಯಾವ, ಎಲ್ಲ ಕಡೆ ಫ್ಲವರ್ಸ್ ಆಲ್ಮೋಸ್ಟ್ ಇದಾವೆ. ಸ್ವಲ್ಪ ಚೆಂದಾಗಿ ಅದಕ್ಕೆ ಮೇನ್ ಅಂದ್ರೆ ಗೊಬ್ಬರ ಕೊಡಬೇಕಷ್ಟೇ. ಆಯ್ತು ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ. ಇನ್ನೊಂದು ತೋರಿಸ್ಲಾ ನಿಮಗೆ? ಇನ್ನೊಂದು ತೋರಿಸ್ಲಾ? ಇನ್ನೊಂದು ಏನಪ್ಪ ಅಂದರೆ ಈ ಕಡೆ ಬರೀ ತೋರಿಸ್ತೀನಿ. ಇದರಲ್ಲಿ ನೋಡಿ, ನಿನ್ನೆ ಮೇಲೆಲ್ಲ ಜೇನುಹುಳ ಓಡಾಡ್ತಿದ್ವು, ಯಾಕೋ ಇವಾಗ ಇಲ್ಲ ಕಾಣಿಸವಲ್ವು. ಸೊ ಇದ್ರನಾಗು ಈ ಕಟಿಂಗ್ ಹಾಕಿನಲ್ಲ, ಇದ್ರನಾಗು ನೋಡ್ರಿ ಇವಲ್ಲಿ ಜಾಗದ ಹತ್ರ ಒಯ್ದು ಹಚ್ಬೇಕು. ಹೇಳಿನ ಅವರಿಗೆ, ಅಲ್ಲೊಬ್ಬರು ಅಂಕಲ್ ಇದ್ದಾರೆ, ಫುಲ್ ಗಿಡಗಳು ಹಾಕ್ತಾರೆ ಅವರು, ಅವ್ರಿಗೆ ಹೇಳಿ ನಾನು, ಆಯ್ತಮ್ಮ ಹಾಕಮ್ಮ ಅಂತ ಹೇಳಿದಾರೆ ಅವರು. ಇಲ್ಲಿ ಕಾಯಿಗಳು, ಹಾಂ ಎಸ್ ನೋಡೋದು ಅಷ್ಟು ಕ್ಯೂರಿಯಾಸಿಟಿ, ಯಾಕಂದರೆ ಫಸ್ಟ್ ಟೈಮ್ ಅಲ್ಲ. ಚಿಗುರು ಅಷ್ಟೇ ಮಸ್ತ್ ಚಿಗುರು ಬರ್ಲಿಕ್ಕೆ, ಚಿಗುರಿಗೆ ಏನೂ ಕಮ್ಮಿ ಇಲ್ಲ, ಚಿಗುರು ಅಂತೂ ಫುಲ್ ಆಗೈತೆ. ಸೊ ಬರೀ ಫುಲ್ ಬೇವ್ರು ಬೇವ್ರು ಅದ ನಾನು ಮತ್ತೆ ಇವಾಗ ಅಮ್ಮ. So bye friends.